ಇರುತ್ತೆ. ಲಾಸ್ಟ್ ಒಂದು ಮುಗಿಸ್ಬಿಡ ಶಿವಣ್ಣ ಅವ್ರದ್ದು. ಹಾಂ, ಇಲ್ಲ, ಚೆನ್ನಾಗಿದ್ದಾರೆ. ನೀವೆಲ್ಲರೂ ದಯವಿಟ್ಟು ಅವರಿಗೆ ಆರೋಗ್ಯಕ್ಕೆ ದಯವಿಟ್ಟು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಇನ್ನು ಇಷ್ಟು ಬಿಟ್ಟರೆ ನಾನು ನಿಮ್ಮ ಜೊತೆಗೆ ಇರ್ತೀನಿ ಅಷ್ಟೇ ಪ್ರಾರ್ಥನೆ. ಹಾಂ, ಅಲ್ಲಿಗೆ ಹೋದ್ಮೇಲೆ ಅವರು ಒಂದು ತಿಂಗಳು ಇರ್ತಾರೆ, ನಾನು ಹತ್ತು ದಿವಸ ಇರ್ತೀನಿ. ಅವ್ರು ಹಾಸ್ಪಿಟ್ಲಿಂದ ಡಿಸ್ಚಾರ್ಜ್ ಆದಮೇಲೆ ಮತ್ತೆ ಭೀಮಣ್ಣವ್ರು ಹೋಗ್ತಾರೆ, ಭೀಮಣ್ಣವ್ರು ಸ್ವಲ್ಪ ದಿವಸ ಇರ್ತಾರೆ. ಮತ್ತು ಆಮೇಲೆ ಮತ್ತೇನಾರು ನೀನು ಬಾ ಅಂದರೆ ಹೋಗ್ತೀನಿ. ಅವರು ಚೆನ್ನಾಗಾಗಿ ಬರಬೇಕು ಕಂಪ್ಲೀಟ್ಲಿ, ಅದಕ್ಕೆ ನಾವು ಇದು ಮಾಡ್ತಾ ಇದ್ದೀವಿ.
ಕೊಡೋದಂತೆ ಪ್ರೆಸ್ಸಿಗೆ ಪ್ರೆಸ್ಸಿಗೆ ಕೊಡೋದಂತೆ ಅಲ್ಲ, ನೀವು ಕೇಳ್ತಾ.
ಕೊಡ್ಬೋದಂತ ಮಂತ್ರಿಗಳಿಗೂ ಕೂಡ ಹೇಳಿದ್ದೀನಿ, ಯಾರ್ಯಾರು ಅರಣ್ಯದಲ್ಲಿ ಸಾಗುವಳಿ ಮಾಡ್ಕೊಂಡು ಬಂದಿದ್ದಾರೆ, ಯಾರ್ಯಾರು ಮನೆ ಕಟ್ಕೊಂಡಿದ್ದಾರೆ, ಅವ್ರಿಗೆ ಯಾವ ರೀತಿ ಹಕ್ಕುಪತ್ರವನ್ನು ಕೊಡ್ತಕ್ಕಂಥದ್ದು ವ್ಯವಸ್ಥೆಯನ್ನು ಕೂಡ ಮುಂದಿನ ದಿನಗಳಲ್ಲಿ ಮಾಡಬೇಕು ಅಂಥೇಳಿ. ಆಮೇಲೆ ನನಗೆ ಅದೊಂದು ಆ್ಯಕ್ಟ್ ಗೊತ್ತಿಲ್ಲ, ನೈನ್ಟೀನ್ ಸೆವೆಂಟಿ ಸಿಕ್ಸಲ್ಲಿ ಪೂರಕವಾಗಿ ಅವರಿಗೆಲ್ಲ ಹಕ್ಕುಪತ್ರ ಕೊಡ್ಬೋದಂತ ಹೊಸದಾಗಿ ಒಂದು ಕಾನೂನು ಅಡ್ವೈಸು ಕೂಡ ನಾವು ಅಡ್ವೊಕೇಟ್ ಜನರಲ್ ಜೊತೆಗೆ ತೊಗೊಂಡಿದ್ದೀವಿ. ಸುಮಾರಷ್ಟು ಒಂದು ತರ್ಟಿ ಫಾರ್ಟಿ ಪರ್ಸೆಂಟ್ ಒಂದು ಸಮಾಧಾನವಾಗಿರ್ತಕ್ಕಂಥ ಒಂದು ಇದನ್ನು ನಾನಿದೇನೆಂದರೆ, ಇಷ್ಟು ದಿವಸ ಮಾತಾಡದೇ ಇರೋ ರಾಘವೇಂದ್ರ ಇವತ್ತು ಕೆಲಸ ಆಗುತ್ತೆ ಅಂಥೇಳಿ ಮಾತಾಡೋದೈತಲ್ಲ, ಇದನ್ನು ಚಾಳಿನ ಬಿಡಬೇಕಾಗ್ತದೆ. ಇದನ್ನು ಒಂದು. ಅದ್ರ ಜೊತೆಗೆ ಅಫ್ಕೋರ್ಸ್ ಅಡಿಕೆದು ನಾನು ಆಗಲೇ ಇವಾಗ ಸೆಂಟ್ರಲ್ ಗೌರ್ಮೆಂಟಿಗೂ ಕೂಡ ನಮ್ಮ ಸರ್ಕಾರದಿಂದ ಬರಿತಾ ಇದ್ದೀವಿ. ಅಡಿಕೆ ಬೆಳೆಗಾರರಿಗೆ ಯಾವುದೇ ಕಾರಣಕ್ಕೂ ತೊಂದರೆ ಆಗಬಾರ್ದು. ಯಾಕೆಂದರೆ ಅಡಿಕೆ ಬೆಳೆಗಾರರು ಈ ಕಡೆ ಭಾಗದಲ್ಲಿ ದಿನ ಅಡಿಕೆ ಹಾಕ್ತಾನೆ ಇದ್ದಾರೆ ಎಲ್ಲ, ಅದನ್ನು ಸಪ್ರೇಟ್ ಮಾಡಬೇಕು. ಗುಟ್ಕಾ ಸಪ್ರೇಟು, ಅಡಿಕೆ ಸಪ್ರೇಟು. ಇವರು ರಿಸಲ್ಟ್ ಕೊಡಬೇಕಾದ್ರೆ ಅಡಿಕೆ ಮತ್ತು ಗುಟ್ಕಾ ಒಂದೇ ಅಂತ ಹೇಳಿ ಕ್ಯಾನ್ಸರ್ ಪದಾರ್ಥ ಅಂತ ಹೇಳಿ ಮಾಡಿಬಿಟ್ರೆ ಡಬ್ಲ್ಯೂ ಎಚ್ ಒ ಇಂದನೇ ಎಲ್ಲೋ ಬಂದಿದೆ. ಅಡಿಕೆ is not injurious to health, ಅಡಿಕೆ is not injurious to health. ನಾನೇ ಹೇಳ್ತಾ ಇದ್ದೀನಿ. ಮತ್ತೆ ಬೇಕಾ ನೀವು ಯಾರು ಸಿ ಎಫ್ ಟಿ ಆರ್ ಐ ನಿಮ್ದು ಯಾವ್ದಾದ್ರು World Health Organization, it is actually in fact good for health. ನೀವು ವಿಕ್ಸಿ ವಿಸ್ಕಿ ಕುಡಿತೀರಿ, ಹಂಗಾರೆ ಅದಕ್ಕೆ ನೀರು ಮಿಕ್ಸ್ ಮಾಡ್ತೀರಿ ಅಂದ್ಬಿಟ್ಟು ನೀರು ಹಾನಿಕರ ಅಂತ ಹೇಳೋಕ್ಕಾಗತ್ತಾ? ಹಾಂ, ಎಲ್ಲಿಂದ ತಂದಿದ್ದೀರಿ? ಇದ್ರ ಬಗ್ಗೆ ಏನಾದ್ರು ಚಕಾರ ಎತ್ತಿದ್ದಾರೆ ಇವರು? ಸೆಂಟ್ರಲ್ ಗೌರ್ಮೆಂಟಲ್ಲಿ ಏನು ಮಾಡ್ತಾ ಇದ್ದಾರೆ? ನಾಳೆ ಏನಾದ್ರು ಬ್ಯಾನ್ ಮಾಡಿಬಿಟ್ರೆ, ಬ್ಯಾನ್ ಮಾಡೋಕ್ಕಂತೂ ಅವ್ರು ಅವ್ರ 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 ಹಣೆ ಬರೋಕ್ಕೆ ಸಾಧ್ಯನೇ ಇಲ್ಲ ಅದು ಬಿಡಿ. ಯಾಕಂದರೆ ಇಲ್ಲೆಲ್ಲ ಹಣೆ ಅಡಿಕೆ ಬೆಳೆಗಾರರಿದ್ದಾರೆ. ಸಿ, ಅವ್ರಿಗೊಂದು ರಕ್ಷಣೆ ಅವರಿಗೆ. ಏ ಆಯಿತು, ಅಮಿತ್ ಶಾ ಅವ್ರು ಬಂದ್ರಲ್ಲ ಎರಡು ಸಾವಿರದ ಹದಿನಾಲ್ಕರಲ್ಲಿ, ಬಂದು ಇಲ್ಲಿ ಪುಕ್ಷಟೆ ಭಾಷಣ ಮಾಡಿ ಹೋದರು, ಇಲ್ಲಿ ಭಾಷಣ ಮಾಡಿ ಹೋದರು. ನಾಚಿಕೆ ಆಗಬೇಕು ಅಮಿತ್ ಶಾ ಅವರಿಗೆ. ಅಂಬೇಡ್ಕರ್ ಅವರನ್ನ ಬಿಟ್ಟು ಎಂಥದ್ದು ಎಂಥದ್ದು ದೇವ್ರನ್ನ ಜಪ ಮಾಡ್ಬೇಕಂತ. ಬಿ ಜೆ ಪಿಯವ್ರ ಹಣೆ ಬರ ಗೊತ್ತಾತಲ್ಲ, ಸಿ ಟಿ ರವಿದ ಹಣೆ ಬರ ಗೊತ್ತಾಯ್ತಲ್ಲ. ಏನ್ರಿ ಇದನ್ನು ಈ ಲೆವೆಲಿಗೆ ತಗೊಂಡು ಹೋಗಿ ಕುತ್ಕೊಂಡ್ರೆ, ಈಗ ಕುತ್ಕೊಂಡು ಹಣೆಗೊಂದು ಪಟ್ಟಿ ಕಟ್ಕೊಂಡು ಈ ರಾಜ್ಯದಲ್ಲಿ ಕಾನೂನಿದೆ ಅನ್ನೋದಕ್ಕೆ ಸಿ ಟಿ ರವಿನ ಅರೆಸ್ಟ್ ಮಾಡಿದ್ದೆ ಒಳ್ಳೇದು, ಮಾಡಬೇಕಂತವ್ರನ್ನ. ಯಾಕೆಂದರೆ ನೀವು ಪವಿತ್ರವಾಗಿರ್ತಕ್ಕಂಥ ಆ ಜಾಗದೊಳಗೆ ಇಂಥ ಪದ ಬಳಕೆ ಏನಿದೆಯಲ್ಲ, ಸಾಮಾಜಿಕವಾಗೂ ನಾವು ಮಾಡಬಾರ್ದು ಜನಪ್ರತಿನಿಧಿಗಳು, ನನ್ನನ್ನು ಸೇರಿ. ಯಾಕೆಂದರೆ ನಾವು ಪದ ಬಳಕೆ ಮಾಡಬೇಕಾದ್ರೆ ಎಷ್ಟೊಂದು ಸತಿ ನಾವು ಏನೋ ಹೇಳಿ ಸಾರಿ ಅಂತೀವಿ, ಆ ಪರಿಜ್ಞಾನವೂ ಇಲ್ಲ ಅದರೊಳಗೈತೆ. ಅದನ್ನು ಈಗ ಟ್ವಿಸ್ಟ್ ಮಾಡೋದು. ಅವನದು ಅವನದು ಹಿಸ್ಟ್ರಿ ತಗೊಳ್ಳಿ ನೀವು, ಎಲ್ಲಿಂದ ನೀವು ಚಿಕ್ಕಮಂಗ್ಳೂರ್ದು ಅದು ಬಾಬಾ ಬುಡನ್ಗಿರಿ ಅಲ್ಲಿಂದ ನೀವು ತಗೊಂಡ್ರೆ ಅವ್ರದ್ದು ಹಿಸ್ಟ್ರಿ ಬರೀ ಇದೇ ಆಗಿದ್ದು. ಅವ್ರ ಹಣೆ ಬರಕ್ಕೆ ಬಂಗಾರಪ್ಪಾಜಿಯವ್ರು ಹೋಗಿಲ್ಲ ಅಂದರೆ ಬಿ ಜೆ ಪಿಗೆ ಅವ್ನ ಲೈಫಲ್ಲಿ ಗೆಲ್ತಿರಲಿಲ್ಲ. ಬಂಗಾರಪ್ಪಾಜಿಯವ್ರು ಯಾವಾಗ ಅಲ್ಲಿ ಕಾಲಿಟ್ರು ಎರಡು ಸಾವಿರದ ನಾಲ್ಕರಲ್ಲಿ, ಇದೇ ರವಿ, ಸಿ ಟಿ ರವಿ ಅವರು ಆ ಪ್ರಜಾಪ್ರಭುತ್ವದಲ್ಲಿರ್ತಕ್ಕಂಥ ಆ ಜಾಗದಲ್ಲಿ ಮಾತಾಡೋದನ್ನ. ಆಮೇಲೆ ಇದು ಏನಂದರೆ ನಾನು ಹೇಳ್ಬಿಡ್ತೀನಿ ಕೇಳಿ, ಇದು ಬಿ ಜೆ ಪಿಯವ್ರ ಸ್ಟಂಟು. ಬಿ ಜೆ ಪಿಯವ್ರು ಯಾಕೆ ಸ್ಟಂಟ್ ಮಾಡ್ತಾರಂತ ಹೇಳಿದರೆ, ಮಹಾತ್ಮ ಗಾಂಧಿಯವ್ರ ಬಗ್ಗೆ ಮಾತಾಡಿದರೆ ಡೈವರ್ಟ್ ಮಾಡ್ತಾರೆ. ಮಹಾತ್ಮ ಗಾಂಧಿಯವ್ರ ಬಗ್ಗೆ ಗೊತ್ತಾಗಬಾರ್ದು ಯಾರಿಗೂ. ಅವ್ರ ಅವ್ರ ಆಲೋಚನೆ ಚಿಂತನೆನೇ ಬೇರೆ, ಅವ್ರದ್ದೊಂಥರ ಕ್ರಿಮಿನಲ್ ಚಿಂತನೆ. B J P is nothing but British Janata Party. Britishers ನಮ್ಮ ದೇಶಕ್ಕೆ ಬಂದು ಏನು ಮಾಡಿದರು? ದೇಶನ ಒಡೆದಾಳಿದ್ರು, ಅವ್ರು ಒಗ್ಗಡಿಸೋಕ್ಕಾಗಲಿಲ್ಲ. ಮಹಾತ್ಮ ಗಾಂಧಿಯವರು ಏನು ಮಾಡಿದರು? ಎಲ್ಲರೂ ಒಗ್ಗೂಡಿಸಿ ಅಹಿಂಸೆಯಿಂದ ಹೋದರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಮಾತಾಡ್ಬೇಕಾದ್ರೆ ಇವರು ಬದಲಾವಣೆ ಮಾಡ್ತಾರೆ. ನಾವೆಲ್ಲ ನಾ ಇದನ್ನ ಇಟ್ಕೊಂಡಿದ್ವಿ ಅಂಥದ್ದು ಅಂಬೇಡ್ಕರ್, ನಮ್ಮ ಪಕ್ಷದವರೆಲ್ಲ ಅಂಬೇಡ್ಕರ್ ಅವ್ರ ಫೋಟೋ ಇಟ್ಟಾಗ ಕೊನೆಗೆ ಅವ್ರಿಗೆ ತಡಿಲಾರ್ದೆ ಬಿ ಜೆ ಪಿಯವರು ಎಸ್ ಸಿ ರಿಸರ್ವ್ಡ್ ಕ್ಯಾಂಡಿಡೇಟ್ಸ್ ಯಾರಿದ್ದಾರೆ, ಗೆದ್ದಿದ್ದಾರೆ ಎಮ್ ಎಲ್ ಎಸ್, ಅವ್ರು ನಮ್ಮ ಹತ್ರ ಫೋಟೋ ತೊಗೊಂಡೋಗಿ ಆ ಕಡೆ ಹೋಗಿ ಕೂತ್ಕೊಂಡ್ರು. ನೀವು ನೋಡಿ ಬೇಕಾದ್ರೆ ಅವರು ನಮ್ಮ ಫೋಟೋನೇ ಇಟ್ಕೊಂಡಿದ್ದು. ಯಾಕೆಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ದು ಆ ರೈಟ್ಸ್ ಹಂಗಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಚರ್ಚೆ ಆಗಬಾರ್ದು, ಅವ್ರಿಗೆ ಅವಮಾನ ಮಾಡಿದ್ರೂ ಪರವಾಗಿಲ್ಲ, ಸಿ ಟಿ ರವಿನ ಅರೆಸ್ಟ್ ಮಾಡಬಾರ್ದಂತೆ. ಯಾಕೆ? ಅಂಬೇಡ್ಕರ್ ಅವ್ರು ಹೇಳಿರೋದು ಇಂಥ ಸಿ ಟಿ ರವಿ ಅವ್ರನ್ನ ಎಲ್ಲಿ ಇಡಬೇಕು ಅಂತಲೇ ಕಾನೂನು ಮಾಡಿರೋದು. ಅದಕ್ಕೆ ಈ ದೇಶದೊಳಗೆ ನಾವೆಲ್ಲ ಹಿಂಗೆ ಪ್ರಜಾಪ್ರಭುತ್ವದಲ್ಲಿ ಹಿಂಗೆ ಕೂತ್ಕೊಳ್ಳೋದು. ಹೆಣ್ಮಕ್ಳು ಅಧಿಕಾರವನ್ನು ನೋಡ್ತಕ್ಕಂಥ, ಜನಪ್ರತಿನಿಧಿಗಳಾಗ್ತಕ್ಕಂಥ, ನಿಮಗೆ ಪತ್ರಿಕಾ ಮಾಧ್ಯಮರಿಗೆ ಫ್ರೀ ಕೊಟ್ಟಿದ್ದು ಅದೇ ಡೆಮೋ, ಅದೇ ಅದೇ ಕಾನ್ಸ್ಟಿಟ್ಯೂಷನ್ನು. ನನಗೆ ಮಾತಾಡೋಕ್ಕೆ ರೈಟ್ಸ್ ಕೊಟ್ಟಿರೋದು ಅದೇ ಕಾನ್ಸ್ಟಿಟ್ಯೂಷನ್ನು. ವಿಧಾನಸಭೆಗೆ ಹೋಗೋದಕ್ಕೆ ನನಗೆ ಕಾನ್ಸ್ಟಿಟ್ಯೂಷನ್ನು. ಪ್ರಜಾಪ್ರಭುತ್ವದಲ್ಲಿ ಯಾರ್ಯಾರು ನಾವು ಹೆಂಗೆ ಹೆಂಗೆ ಬದುಕಬೇಕು ಅಂತೇಳಿ ಹೇಳ್ಕೊಟ್ಟಿರೋದು ನಿಜವಾಗ್ಲೂ ನಮಗೇನಾದ್ರು ನಿಜವಾಗ್ಲೂ ದೇವರು ಅಂತ ಹೇಳಿದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ಅವ್ರ ಬಗ್ಗೆ ಮಾತಾಡಬಾರ್ದು, ನೀವು ದೇವ್ರ ಬಗ್ಗೆ ಮಾತಾಡ್ತಾರೆ. ದೇವ್ರಿಗಿಂತ ದೊಡ್ಡವ್ರು ಯಾರು ಅಂತ ಹೇಳಿದರೆ ಬಾಬಾ ಸಾಹೇಬ್ ಅಂಬೇಡ್ಕರೇ ನಮ್ಮ ದೇಶದಲ್ಲಿ ದೇವ್ರಿಗಿಂತ ದೊಡ್ಡದು. ಯಾಕೆಂದರೆ ನಮಗೆ ಯಾರಿಗೂ ದೇವ್ರು ಗೊತ್ತಿಲ್ಲ, ನಮ್ಮ ಕೈಗೆ ಸಿಗಲ್ಲ, ಬೆಳಗ್ಗೆ ಎದ್ದು ನಮಸ್ಕಾರ ಮಾಡ್ತೀವಿ. ಆದರೆ ನಿಜ ಜೀವನದಲ್ಲಿ ನಾವು ನಡ್ಕೊಳ್ಳೋದು ಏನು ಅಂತ ಹೇಳಿದರೆ ನಮ್ಮದೆಲ್ಲ ರಕ್ತ ಕೆಂಪೆ. ಅದು ಬಾಬಾ ಸಾಹೇಬ್ ಅವರು ಕರೆಕ್ಟಾಗಿ ಬರೆದು ಕೊಟ್ಟಿದ್ದಾರೆ, ನಿಮ್ಮದೆಲ್ಲ ರಕ್ತ ಕೆಂಪಪ್ಪ, ನೀವೆಲ್ಲ ಒಟ್ಟಿಗೆ ಬಾಳ್ರಿ ಅಂಥೇಳಿ. ಇದನ್ನು ಹಾಳು ಮಾಡಬೇಕು ಅಂತಕ್ಕಂಥ ನಿಟ್ಟಿನ ಮೇಲೆ ಈ ಪದಬಳಕೆ ನನಗೆ ಗೊತ್ತಿರೋ ಪ್ರಕಾರ ಪರ್ಸ್ನಲಿ ಅಟ್ಯಾಕ್ ಮಾಡೋದಲ್ಲದೆ ವೈಯಕ್ತಿಕವಾಗಿ ಡಿಸ್ಟರ್ಬ್ ಮಾಡಬೇಕಂತ. ಅಂದರೆ ನಾನು ಕೆಟ್ಟವನಾದರೂ ಪರವಾಗಿಲ್ಲ, ನನ್ನ ಕೆಟ್ಟವನು ನೀಚ ಆದರೂ ಪರವಾಗಿಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಚರ್ಚೆ ಆಗಬಾರ್ದು. ಆ ನಿಟ್ಟಿನ ಮೇಲೆ ಮೋಸ್ಟ್ಲಿ ಸಿ ಟಿ ರವಿ ಅವರು ಮಾಡಿರೋದು. ಆ ಕೆಟ್ಟ ಚಾಳಿ ಸಿ ಟಿ ರವಿಗಿದೆ. ನಾನು ಹೇಳೋದು ಅತಿ ಹೆಚ್ಚಿನ ಕಠಿಣವಾಗಿರ್ತಕ್ಕಂಥ ಕಾನೂನಲ್ಲಿ ಏನಿದೆ ಆ ಶಿಕ್ಷಣ ಅವ್ರಿಗೆ ಕೊಡಬೇಕು ಅಂತೇಳಿ ನನ್ನ ಮನವಿಯನ್ನು ನಾನು ಸರ್ಕಾರಕ್ಕೆ ಮತ್ತು ಕಾನೂನು ನಡೆಸ್ತಕ್ಕಂಥವ್ರಿಗೆ, ಸರ್ಕಾರಗಳಿಗೆ ನಾನು ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಇದು ಭಾಳ ಅಸಹ್ಯ ಇದು.
ರಾಹುಲ್ ಗಾಂಧಿ ಅವರು ಡ್ರಗ್ ಅಡಿಕ್ಟ್ ಅಂತ ಹೇಳ್ಯಾರಲ್ಲ, ಕಾನೂನು.
ಅಲ್ಲ, ನೀವು ಒಂದು ನಿಮಿಷ ನಾನು ಹೇಳ್ತೇನಲ್ಲ, ಫಸ್ಟೇ ನಾನು ಹೇಳಿದೆ, ನಾನೇ ಪದಬಳಕೆ ಮಾಡಬೇಕಾದ್ರೆ ಸಿ ಇನ್ನೊಬ್ಬರು ಯಾರು ಶಾಸಕರಿರ್ತಾರೆ ಅವರು ಕೂಡ ನಂತರನೇ ಓಟ್ ಹಾಕ್ಸ್ಕೊಂಡು ಗೆದ್ಕೊಂಡು ಬಂದಿರ್ತಾರೆ ಅವರು. ನಾನು ಪದಬಳಕೆ ಮಾಡಬೇಕಾದ್ರೆ ಡೆಮೊಕ್ರೆಟಿಕ್ ಸಿಸ್ಟಮಲ್ಲಿ ಅಲ್ಲಿ ಕೆಲವು.